ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ gold jewellery designs ನೋಡೋಣ. ಕೇವಲ 6 ಗ್ರಾಮ್ ಅಲ್ಲಿ light weight gold stud earrings, ಸುತ್ತ ಬೀಡ್ಸ್ ಬಂದು ಪರ್ಲ್ ಹಾಕಿದ್ದಾರೆ. ಕಡಿಮೆ ಗ್ರಾಮ್ ಅಲ್ಲಿ ಈ ತರ ಬಿಗ್ ಸೈಜ್ ಓಲೆಗಳನ್ನ ಮಾಡಿಸ್ಕೊಬಹುದು. ಇದು 3 ಡಿಫ್ರೆಂಟ್ ಡಿಸೈನ್ಸ್ ಗಳಲ್ಲಿ ಅವೈಲಬಲ್ ಇದೆ. 31 ಗ್ರಾಮ್ಸ್ ಅಲ್ಲಿ ಡಿಸೈನ್ ಆಗಿರೋ ಗ್ರ್ಯಾಂಡ್ ಲಾಂಗ್ ಹಾರ, ಸ್ಟೆಪ್ ಚೈನ್ ಅಥವಾ ಮೋಹನ್ ಮಾಲಾ ಗುಂಡಿನ ಸರ ಅಂತ ಕೂಡ ಹೇಳ್ತಾರೆ. ಇದು ನಿಮ್ಗೆ 2x3 layer ನಲ್ಲಿ ವಿತ್ ಚಾಂದ್ಬಾಲಿ ಡಿಸೈನ್ ಪೆಂಡೆಂಟ್ ಬರುತ್ತೆ ಎರಡು ಸೈಡು. ಆಂಟಿಕ್ ಗೋಲ್ಡ್ ಫಿನಿಶ್ ಅಲ್ಲಿ ಒಂದು ಬ್ಯೂಟಿಫುಲ್ ಆಗಿರೋ ನೆಕ್ಲೆಸ್ ಡಿಸೈನು, ಲಕ್ಷ್ಮೀ ಕಾಸು ವಿತ್ ಪೀಕಾಕ್ ಡಿಸೈನ್ ಕಾಂಬಿನೇಷನ್ ಅಲ್ಲಿ ಬಂದಿದೆ. ಸಖತ್ ಗ್ರ್ಯಾಂಡ್ ಆಗಿದೆ ಡಿಸೈನು. ಬರೀ 21 ಗ್ರಾಮ್ 350 ಮಿಲಿಯಲ್ಲಿ ರೆಡಿ ಆಗಿದೆ. ಇದು ಲಕ್ಷ್ಮೀ ನಾಗರ ಪೆಂಡೆಂಟ್ ಇರುವಂತಹ ಒಂದು ಎಳೆಯ ಮುತ್ತಿನ ಸರ ಡಿಸೈನು. ಚೈನ್ ನಲ್ಲಿ ಪರ್ಲ್ ಜೊತೆಗೆ ಆಂಟಿಕ್ ಗೋಲ್ಡ್ ಬೀಡ್ಸ್ ಕಾಂಬಿನೇಷನ್ ನ ನೋಡಬಹುದು. ಈ ಒಂದು ಚೈನ್ ನ 10 ಗ್ರಾಮ್ಸ್ ಅಲ್ಲಿ ಡಿಸೈನ್ ಮಾಡಿದ್ದಾರೆ. ನೆಕ್ಸ್ಟ್ ಬಂದು ಗ್ರೀನ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಅಲ್ಲಿ 3 ಎಳೆಯ ಬೀಡ್ಸ್ ಲಾಂಗ್ ಹಾರ. ಪೆಂಡೆಂಟ್ ಅಂತೂ ಹೊಸ ರೀತಿಯ ಪ್ಯಾಟರ್ನ್ ಅಲ್ಲಿ ಪೀಕಾಕ್ ವಿತ್ ಗಣೇಶ ಡಿಸೈನ್ ಅಲ್ಲಿ ಮಾಡಿರುವಂತದ್ದು. ಸಿಲ್ಕ್ ಸ್ಯಾರೀಸ್ ಮೇಲೆಲ್ಲ ಈ ತರ ಡಿಸೈನ್ಸ್ಗಳು ತುಂಬಾನೇ ರಿಚ್ ಅಂಡ್ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ. Light weight design, just 18 grams ಇದೆ ಅಷ್ಟೇನೆ. ಇನ್ನೊಂದು ಕೋರಲ್ ಬೀಡ್ಸ್ ಅಲ್ಲಿ ಒಂದು ಎಳೆಯ long chain ಡಿಸೈನು. ಇದರಲ್ಲಿ ಪೆಂಡೆಂಟ್ ಡಿಸೈನ್ ಕೂಡ ತುಂಬಾನೇ ಚೆನ್ನಾಗಿದೆ ನೋಡಿ. ಈ ತರ ಲಾಂಗ್ ಚೈನ್ ಮಾಡಿಸ್ಕೊಳ್ಳೋಕೆ 30 ಗ್ರಾಮ್ಸ್ ಬೇಕಾಗತ್ತೆ. ಇದ್ ಬಂದು ಬ್ರೈಡಲ್ ಗೋಲ್ಡ್ ನೆಕ್ಲೆಸ್ ಡಿಸೈನ್ ಅಂತಾನೆ ಹೇಳ್ಬೋದು. ಕಂಪ್ಲೀಟ್ ಚೈನ್ ಪೂರ್ತಿ ಮ್ಯಾಂಗೋ ಶೇಪ್ ನಲ್ಲಿ ಪೀಕಾಕ್ ಡಿಸೈನ್ ಅನ್ನ ಮಾಡಿರುವಂತದ್ದು. 35 ಗ್ರಾಮ್ಸ್ ಅಲ್ಲಿ ನಿಮ್ಗೆ ಒಂದು ಟ್ರೆಡಿಷನಲ್ ಲುಕ್ ಅನ್ನ ಕೊಡುವಂತಹ ನೆಕ್ಲೆಸ್ ಡಿಸೈನು. ಹೆವಿ ವೇಟ್ ಇರುವಂತಹ ಬ್ಯೂಟಿಫುಲ್ ಗಂಡಬೇರುಂಡ ಪೆಂಡೆಂಟ್ ಡಿಸೈನು. ಎಲ್ಲಾ ರೀತಿಯ ಬೀಡ್ ಸರ ಆಗಿರ್ಬೋದು, ಮುತ್ತಿನ ಸರ ಹಾಗೇನೆ ಗುಂಡಿನ ಸರ ಜೊತೆ ಎಲ್ಲ ಮ್ಯಾಚ್ ಮಾಡ್ಕೋಬಹುದು. ಈ ಒಂದು ಪೆಂಡೆಂಟ್ ಡಿಸೈನ್ ಮಾತ್ರ ನೀವು ಯಾವುದೇ ರೀತಿಯಾದ ಹಾರಗಳ ಜೊತೆ ಮ್ಯಾಚ್ ಮಾಡ್ಕೊಂಡ್ರು ಕೂಡ ಗ್ರ್ಯಾಂಡ್ ಅಂಡ್ ರಾಯಲ್ ಲುಕ್ ಅನ್ನ ಕೊಡುತ್ತೆ. ಇದರ ವೇಟ್ ಬಂದು 35 ಗ್ರಾಮ್ಸ್. 12 ಗ್ರಾಮ್ಸ್ ಅಲ್ಲಿ 2 ಲೈನ್ ಕಡಾ ಟೈಪ್ ಬ್ಯಾಂಗಲ್ ಡಿಸೈನು. ಸೆಂಟರ್ ನಲ್ಲಿ ಫ್ಲೋರಲ್ ಡಿಸೈನ್ ಮಾಡಿ ಮಲ್ಟಿ ಕಲರ್ ಸ್ಟೋನ್ಸ್ ಅನ್ನ ಬಳಸಿದ್ದಾರೆ. ಫಂಕ್ಷನ್ ವೇರ್ಗೆಲ್ಲ ಯೂಸ್ ಮಾಡೋಕೆ ಈ ತರ ಡಿಸೈನ್ಸ್ ಗಳನ್ನ ಮಾಡಿಸ್ಕೋಬಹುದು. ಇವಾಗ ನೋಡ್ತಾ ಇರೋದು ಒಂದು ಎಳೆಯ ಮೋಪಿರುವಂತಹ ಮಾಂಗಲ್ಯ ಚೈನ್ ಡಿಸೈನ್ಸು. ಇದು 24 ಗ್ರಾಮ್ಸ್ ಇಂದ ಸ್ಟಾರ್ಟ್ ಆಗಿ 40 ಗ್ರಾಮ್ಸ್ ವರೆಗೂ ಕೂಡ ಡಿಸೈನ್ಸ್ಗಳು ಸಿಗುತ್ತೆ. 25 ಗ್ರಾಮ್ಸ್ ಅಲ್ಲಿ Lakshmi with peacock design combination ಇರುವಂತಹ ಆಂಟಿಕ್ ಬ್ಯಾಂಗಲ್ ಡಿಸೈನು. ಇವತ್ತು ತೋರಿಸಿರುವಂತಹ ಪ್ರತಿಯೊಂದು ಡಿಸೈನ್ಸ್ ಕೂಡ ಹರ್ಷ್ ಜ್ಯುವೆಲ್ಸ್ ಮೈಸೂರು ಶಾಪ್ನಲ್ಲಿ ಅವೈಲಬಲ್ ಇದೆ. ಹೆಚ್ಚಿನ ಡೀಟೇಲ್ಸ್ಗಾಗಿ ನೀವು ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮಾಡಬಹುದು.
ಹಬ್ಬಕ್ಕೆ ಲೇಟೆಸ್ಟ್ ಆಗಿ ಬಂದಿರೋ ನ್ಯೂ ಮಾಡೆಲ್ ಜುಮ್ಕಾ ಕಲೆಕ್ಷನ್ಸ್ ನ ತೋರಿಸ್ತಾ ಇದ್ದೀನಿ. ಇದೆಲ್ಲ ನಿಮ್ಗೆ 10 ಟು 18 ಗ್ರಾಮ್ಸ್ ಒಳಗಡೆ ಬರುವಂತಹ ಜುಮ್ಕಾ ಡಿಸೈನ್ಸು ನೋಡ್ತಾ ಇರ್ಬೋದು. ಟ್ರಿಪಲ್ ಜುಮ್ಕಾ ಪ್ಯಾಟರ್ನ್ ಅಲ್ಲಿ ಇದೆಲ್ಲ ಹೊಸ ಕಲೆಕ್ಷನ್ಸ್. ಒಂದೊಂದು ಡಿಸೈನ್ ಕೂಡ ಯುನಿಕ್ ಆಗಿದೆ. ವೆಡ್ಡಿಂಗ್ ಫಂಕ್ಷನ್ಸ್ಗೆಲ್ಲ ಈ ತರ ಗ್ರ್ಯಾಂಡ್ ಲುಕ್ ಇರುವಂತಹ ಜುಮ್ಕಾಗಳನ್ನ ಮಾಡಿಸ್ಕೋಬಹುದು. ಇದರ ಗ್ರಾಮ್ಸ್ ರೇಂಜ್ ಬಂದು 10 ಟು 18 ಗ್ರಾಮ್ಸ್ ಒಳಗಡೆ ಬರುತ್ತೆ.